ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಆಗಸ್ಟ್ ಆರು. ಮಾಜಿ ಶಾಸಕ ಎಂ ಕೆ ಸೋಮಶೇಖರ್ ರವರು ಸುದ್ದಿಗೋಷ್ಠಿ ನಡೆಸಿ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಕುರಿತು ಇಂದು ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ವಕ್ತಾರರಾದ ಎಚ್ ಎ ವೆಂಕಟೇಶ್, ಮುಖಂಡರಾದ ರವಿಶಂಕರ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ವಿನಯ್, ಕೆಆರ್ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದ ಸೋಮಶೇಖರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಿಜೆಪಿಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದು ಅವರ ಪ್ರಾಯಶ್ಚಿತ್ತಕ್ಕೆ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ. ಅವರ ಏನು ಅನ್ಯಾಯ ಅಕ್ರಮಗಳಿದ್ದಾವೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ, ಅವರ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ಕೋತಾ ಇದ್ದಾರೆ ಈ ಪಾದಯಾತ್ರೆನ. ಮತ್ತು ಅವ್ರೇನು ಪಾದಯಾತ್ರೆಯಲ್ಲಿ ಕಳೆದ ಮೂರ್ನಾಲ್ಕು ದಿನದಿಂದ ಬರ್ತಾ ಇರ್ತಕ್ಕಂಥದ್ದು, ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿ ಯಾರು ಕೂಡ ಅಲ್ಲಿ ಲೋಕಲ್ ಜನಗಳಿಲ್ಲ, ಆ ಜಿಲ್ಲೆ ಜನಗಳಿಲ್ಲ, ಎಲ್ಲ ಹೊರಗಡೆಯಿಂದ ರಫ್ತು ಮಾಡ್ಕೋತಾ ಇದ್ದಾರೆ. ಪ್ರತಿನಿತ್ಯ ಒಂದೊಂದು ಜಿಲ್ಲೆಯವರು ಒಬ್ಬೊಬ್ಬರು ಬಂದು ಅಲ್ಲಿ ಪಾದಯಾತ್ರೆ ಮಾಡ್ಕೋತಾರೆ, ಮಲ್ಕೋತಾರೆ, ಹೋಗ್ತಾರೆ. ಪ್ರತಿದಿನ ಒಂದೊಂದು ಜಿಲ್ಲೆಗೆ ಫಿಕ್ಸ್ ಮಾಡಿದ್ದಾರೆ. ಲೋಕಲ್ ಆಗಿ ಯಾರು ಕೂಡ ಈ ಭಾಗದ ಜನ ಯಾರು ಭಾಗವಹಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಗೊತ್ತಿದೆ ಸಿದ್ದರಾಮಯ್ಯನವರು ಎಂಥವರು, ಅವರ ಪ್ರಾಮಾಣಿಕತೆ, ಅವರ ಇದು ಏನು ಅನ್ನೋದು ವಿರೋಧ ಪಕ್ಷದವರು ಕೂಡ ಇದೆ. ಅದನ್ನೇ ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಯಾವ ಆಸ್ತಿನೂ ಮಾಡಿಲ್ಲ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದಾರೆ. ಬಸವನಗೌಡ ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ, ಇವರು ಪ್ರಾಯಶ್ಚಿತ್ತಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇವ್ರುಗಳು ಎಲ್ಲ ಇವ್ರದ್ದು ಎಲ್ಲ ಹೊರಗೆ ಬರಲಿ ಅಂತ ಹೇಳ್ಬಿಟ್ಟು. ಒಂದೇನು ಅನ್ನಿಸ್ತಾ ಇದೆ ಅಂತಂದ್ರೆ, ಇವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಹೋಗಿ ಸಿದ್ದರಾಮಯ್ಯನೇನೋ ಟಾರ್ಗೆಟ್ ಮಾಡ್ತೀನಿ ಅಂತ ಹೋಗಿ ಅವರೇ ಬೆತ್ತಲೆಗಳಾಗ್ಬಿಟ್ಟಿದ್ದಾರೆ. ಅವರ ಎಲ್ಲ ಹೊರಗೆ ಬರ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ವಿರೋಧ ಪಕ್ಷದವರು ಕೂಡ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥವ್ರು ಇದ್ದಾರೆ. ಮತ್ತೆ ನಲವತ್ತು ವರ್ಷದ ಸಿದ್ದರಾಮಯ್ಯನವರ ರಾಜಕಾರಣದಲ್ಲಿ ಅವರು ಹಲವಾರು ಮಂತ್ರಿಗಳಾಗಿದ್ರು. ಸಾರಿಗೆ ಮಂತ್ರಿ ಆಗಿದ್ರು, ಪಶುಸಂಗೋಪನಾ ಮಂತ್ರಿ ಆಗಿದ್ರು, ಅರ್ಥ ಇಲಾಖೆಯಲ್ಲಿ ಕಳೆದ ಹದಿನಾಲ್ಕು ಹದಿನೈದು ಬಡ್ಜೆಟ್ ಮಂಡನೆ ಮಾಡಿದ್ದಾರೆ. ಅವ್ರ ಆಸ್ತಿ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅವ್ರು ಏನ್ ಮಾಡಿದ್ದಾರೆ ಅಕ್ರಮ ಇವತ್ತಿನವರೆಗೂ ಒಂದು ಕಪ್ ಚುಕ್ಕೆ ಇಲ್ಲ. ಅದು ಓಪನ್ ಆಗಿ ಬೋರ್ಡಾದಲ್ಲಿ ಅವ್ರ ಜಮೀನ ನೋಟಿಫೈ ಆಗಿ ಅಂತ ಡಿನೋಟಿಫೈ ಆಗಿದ್ರು, ಅಕ್ವೈರ್ ಮಾಡ್ಕೊಂಡ್ರು, ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ಇವರು ಏನ್ ದೊಡ್ಡ ಪ್ರಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ವಾಲ್ಮೀಕಿ ಇದರಲ್ಲಿ ಅದು ತನಿಖೆ ನಡೀತಾ ಇದೆ, ತನಿಖೆ ನೇಮಿಸಿದಾರಲ್ಲಿ ಏನೇನಾಗ್ತಾ ಇದೆ ಅಂತ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ ಇದೆ, ಯಾರು ಇದಾಗ್ತಾರೆ ಏನು ಅಂತ ಹೇಳ್ಬಿಟ್ಟು. ಅದನ್ನೇ ಒಂದ್ಸಲ ಸಿದ್ದರಾಮಯ್ಯನವ್ರು ಹೇಳಿದ್ದು, ಇಲ್ಲಿ ಯಾವುದೋ ಬ್ಯಾಂಕಲ್ಲಿ ಹಗರಣ ಆಗಿದೆ ಅಂತ ಅಲ್ಲಿಂದ ಬ್ಯಾಂಕ್ನವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸಿ ಬಿ ಐನವರು ಕೂಡ ಬಂದು ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿ ಬ್ಯಾಂಕನ್ನು ಹಗರಣ ಮಾಡಿದ್ರೆ ಅಲ್ಲಿ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಿದಾಗತ್ತೆ. ಹಾಗೆ ಸಿದ್ದರಾಮಯ್ಯನವರು ಹತ್ತತ್ರ ಮೂರು ಲಕ್ಷ ಕೋಟಿ ವಹಿವಾಟು ಮಾಡ್ತಾರೆ. ಅದ್ರಲ್ಲಿ ಎಲ್ಲೋ ಏನೋ ನೋಡಿದ್ರೆ ಎಲ್ಲಾನು ಅವ್ರು ಮಾನಿಟರ್ ಮಾಡೋಕ್ಕಾಗುತ್ತಾ? ಅದನ್ನ ಎರಡೂ ಕೂಡ ಯಾವುದೇ ಸಕಾರಣ ಇಲ್ದಿರ್ತಕ್ಕಂಥದ್ದು, ಸರಿಯಾದ ವಿಚಾರ ಇಲ್ದಿರ್ತಕ್ಕಂಥದ್ದನ್ನ ಎರಡು ಪ್ರಶ್ನೆಗಳನ್ನ ಇಟ್ಕೊಂಡು ಕುಳಿತಿದ್ದಾರೆ. ಇದು ಎಲ್ಲಾ ಜನತೆಗೂ ಕೂಡ ಇದು ಗೊತ್ತಿದೆ ಏನಾಗ್ತಾ ಇದೆ ಅಂತ. ಹಾಗಾಗಿ ಸಿದ್ದರಾಮಯ್ಯನವರ ಬಗ್ಗೆ ಇವ್ರು ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಇವ್ರಿಗೆ ಆತ್ಮಸಾಕ್ಷಿ ಅನ್ನೋದೇನಾರು ಇದ್ರೆ ಯಾರು ಬರ್ತಾ ಇದ್ದಾರೆ ಪಾದಯಾತ್ರೆಗಳಲ್ಲಿ, ವಿಜೇಂದ್ರ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲರೂ ಕೂಡ ಇವ್ರ ಆಸ್ತಿಗಳನ್ನ ಡಿಕ್ಲೇರ್ ಮಾಡ್ಬಿಡ್ಲಿ, ಇವ್ರ ಬೇನಾಮಿ ಆಸ್ತಿಗಳನ್ನ ತಿಳಿಸ್ಬಿಡ್ಲಿ. ಅವ್ರೆ mysuru ಹತ್ತನೇ ತಾರೀಕು ಏನು ಸಮಾವೇಶ ನಡೀತಾ ಇದೆ ಅದರಲ್ಲಿ ಬಂದು ಎಲ್ಲರೂ ಕೂಡ ಇವ್ರ ಆಸ್ತಿಗಳನ್ನ, ಬೇನಾಮಿ ಆಸ್ತಿಗಳನ್ನ, ಅದು ಅಟ್ಲೀಸ್ಟ್ ಮೈಸೂರಲ್ಲಿ ಇದೆಯಲ್ಲ ಇವ್ರ ಆಸ್ತಿಗಳು, ಇಡೀ ರಾಜ್ಯ ತುಂಬ ಆಸ್ತಿಗಳಿದ್ದಾವೆ. ಮೈಸೂರಿನಲ್ಲಿ ಇವ್ರ ಬೇನಾಮಿ ಆಸ್ತಿಗಳು ಎಷ್ಟಿದಾವೆ ಅನ್ನೋದನ್ನ ಇವರು ಡಿಕ್ಲೇರ್ ಮಾಡ್ಕೊಳ್ಳಿ, ಸಾಕಾಗಿದೆ. ಆ ಮೈಸೂರಲ್ಲಿ ಯಾರ್ಯಾರ್ದು ಆಸ್ತಿಗಳಿದೆ ಇದೆ ಇದೆ ಅನ್ನೋದನ್ನ ಅಂತ ಒಂದು ಇವ್ರ ಪ್ರಾಯಶ್ಚಿತ್ತಕ್ಕೋಸ್ಕರ ಹತ್ತನೇ ತಾರೀಕು ನಡೀತಕ್ಕಂಥ ಈ ಸಮಾವೇಶ ಇವರ ಪಾಪ ಪ್ರಜ್ಞೆಯ ಆ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಸಮಾವೇಶ. ಇದರಲ್ಲಿ ಸಿದ್ದರಾಮಯ್ಯ ಮೇಲಾಗ್ಲಿ ಯಾರ ಮೇಲೆ ಯಾವುದೇ ಒಂದು ಉರುಳಿಲ್ದೇ ಇದ್ದ ಆರೋಪ ಮಾಡಿದರೆ ಅವರೊಬ್ಬ ಬ್ಲ್ಯಾಕ್ ಮೇಲೂ ಕೊಟ್ಟದ್ದ ಅರ್ಜಿನ ತಕ್ಷಣನೇ ಇವರು ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಇದರಿಂದ ಎಂತ ಹುನ್ನಾರ ಇದೆ, ಆ ಕೇಂದ್ರ ಸರ್ಕಾರದವರ ಆ ಹುನ್ನಾರ ಹೇಗೆ ಇವರು ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದಾಗಿದೆ. ಅರ್ಧ ಗಂಟೆಗೆ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಹಾಗಾಗಿ ಅದರಲ್ಲಿ ಏನೇ ಉರುಳಿಲ್ಲದೆ ಇದ್ರು ಕೂಡ ಆ ಇವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಾಳೆ ದಿನ ಜನಸ್ಪಂದನ ಟ್ರಸ್ಟ್ ವತಿಯಿಂದ KARNATAKAದ ಅಪರೂಪದ ನಾಯಕನಿಗೆ ಜನಪರತೆಯೇ ದ್ವೇಷವಾಯಿತೆ ಅಂತ ಒಂದು ವಿಚಾರ ಸಂಕಿರಣ ಇಟ್ಟಿದ್ವಿ. ಇದನ್ನ ಸಂತೋಷ್ ಲಾಡ್ ಅವರು, ಬಿ ಎಲ್ ಶಂಕರ್ ಅವರು, ರಮೇಶ್ ಬಾಬು ಅವರು, ನಿಕೇತ್ ರಾಜು ಮೌರ್ಯ ಎಲ್ಲ ಬರ್ತಾ ಇದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ನಾಳೆ ಸಂಜೆ ಐದು ಗಂಟೆಗೆ ಮೈಬಿಲ್ಡ್ ಸಭಾಂಗಣ, ತ್ರಿಪುರ ಸುಂದರಿ ಕಲ್ಯಾಣ ಮಂಟಪ ಪಕ್ಕದಲ್ಲಿ ಜೆ ಪಿ ನಗರದ ಮುಖ್ಯ ರಸ್ತೆಯಲ್ಲಿ ನಡೀತಾ ಇದೆ. ಅದಕ್ಕೂ ಬಂದು ತಾವೆಲ್ಲ ಹೆಚ್ಚಿನ ಒಂದು ಅದರ ವಿಚಾರಗಳನ್ನ ಜನಕ್ಕೆ ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಆಗ್ಲಿ ಅಂತ ನಾನು ಕೋರ್ಕೊಳ್ತೇನೆ.
ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ KARNATAKAದಲ್ಲಿ ವಿರೋಧ ಪಕ್ಷದವಾಗಿ ಕೆಲಸ ಮಾಡೋ ನೈತಿಕತೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ.
ಯಾಕೆ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಯಾವ ವಿಧಾನಸಭೆಯಲ್ಲಿ KARNATAKAದ ಪ್ರಸ್ತುತ ಜ್ವಲಂತ ಸಮಸ್ಯೆಗಳನ್ನ ಬೆಳಕು ಚೆಲ್ಬೇಕಾಗಿತ್ತು ಅವರು ಇವತ್ತು ಮನೆ ಮಠ ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಾರೆ, ಪ್ರಕೃತಿ ವಿಕೋಪಕ್ಕೆ ಹೋಗಿದೆ. ಇದ್ರ ಬಗ್ಗೆ ಅವರು ಮಾತೇ ಆಡ್ಲಿಲ್ಲ. ಒಂದು ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಒಂದು ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ತಮಗೆ ಸಿಕ್ಕಿದ ಅವಕಾಶವನ್ನ ವಿಧಾನಸಭೆಯಲ್ಲಿ ಮತ್ತೆ ವಿಧಾನ ಪರಿಷತ್ತಿನಲ್ಲಿ ಅವರು ವಿಫಲರಾಗಿದ್ದಾರೆ. ವಿರೋಧ ಪಕ್ಷದ ಕೆಲಸವನ್ನೇ ಮಾಡೋದ್ರಲ್ಲಿ ಅವರು ವಿಫಲ ಆಗಿದ್ದಾರೆ. ಯಡಿಯೂರಪ್ಪನ ಕಾಲದಲ್ಲಿ ಅಪ್ಪನ ಸಂಕಷ್ಟ ತಂದ್ಕೊಟ್ಟಂತ ಮಗನೇ ಇದರ ನೇತೃತ್ವ. ಜನಕ್ಕೆ ಗೊತ್ತಾಗಲ್ವ ಇದು? ಜನ ಸೂಕ್ಷ್ಮದಿಂದ ಗಮನಿಸ್ತಾ ಇದ್ದಾರೆ KARNATAKAದ ರಾಜಕಾರಣವನ್ನ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅನ್ನೋದು ಕನಸು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಇರ್ತಾರೆ ಅನ್ನೋದು ಸತ್ಯ. ಕನಸು ಬಿದ್ದಿದ್ದನ್ನೇನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರಲ್ಲ ಅಂತ ನನಗೆ ಅವ್ರ ಬಗ್ಗೆ ಮರ್ಕ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.